Nayana Bhargava news ವಿಶೇಷ ಸಂಚಿಕೆ. ತಂದೆಯ ಕನಸು ನನಸು ಮಾಡಿದ ಮಗಳೀಗ ಸಿವಿಲ್ ನ್ಯಾಯಾಧೀಶೆ. ಸಾಧನೆಗೆ ಕಠಿಣ ಪರಿಶ್ರಮ ಮುಖ್ಯ. ಕೇವಲ ಡಾಕ್ಟರ್, ಇಂಜಿನಿಯರ್ ಆಗುವುದಲ್ಲ, ರೂಪದರ್ಶಿಯಾಗಿ ಮಿಂಚುವುದಲ್ಲ. ಸಾಧನೆ ಎಂದರೆ ಅದು ಮನೆತನದ ಹೆಸರನ್ನ ಬೆಳಗಿಸುವುದು, ತಂದೆ ತಾಯಿಯ ಹೆಸರಿಗೆ ಗೌರವ ತರುವುದಾಗಿದೆ. ಈ ನಿಟ್ಟಿನಲ್ಲಿ ಓರ್ವ ಸಾಧಕಿ ತನ್ನ ತಂದೆಯ ಕನಸನ್ನ ನನಸಾಗಿಸಿದ್ದಾಳೆ. ಆ ಸಾಧಕಿ ನಮ್ಮ ಮುದ್ದೇಬಿಹಾಳ್ ಪಟ್ಟಣದ ಶ್ರೀಮತಿ ಐಶ್ವರ್ಯ ಗುಡದಿನ್ನಿ. ಮುದ್ದೇಬಿಹಾಳ್ ಪಟ್ಟಣದ ಎಸ್ ಎಂ ಗುಡದಿನ್ನಿ ವಕೀಲರ ಹಾಗೂ ಯೋಗ ಸಮಿತಿಯ ಸಂಚಾಲಕಿ ಪ್ರೇಮಾ ಗುಡದಿನ್ನಿ ಅವರ ಸುಪುತ್ರಿ ಐಶ್ವರ್ಯ ಗುಡದಿನ್ನಿ. ತಂದೆಯ ಕನಸು ಅದು ತಾವು ನ್ಯಾಯಾಧೀಶ ಆಗಬೇಕು ಎಂಬುದಾಗಿತ್ತು. ತಂದೆಯ ಆ ಕನಸನ್ನ ಮಗಳು ಪೂರೈಸಿ ತಂದೆಯ ಕನಸನ್ನ ನನಸಾಗಿಸಿದ್ದಾಳೆ, ಸಿವಿಲ್ ನ್ಯಾಯಾಧೀಶರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಮೂಲಕ. ಮಗಳ ಸಾಧನೆ ಗುಡದಿನ್ನಿ ಕುಟುಂಬಕ್ಕೆ ಹೆಮ್ಮೆಯನ್ನ ತಂದಿದೆ. ಮಗಳ ಸಾಧನೆಯ ಬಗ್ಗೆ ತಂದೆ ಹೇಳಿದ್ದು ಹೀಗೆ: ನಮ್ಮ ಕುಟುಂಬದಲ್ಲಿ ಇಂತಹ ಸಾಧನೆ ಯಾರೂ ಮಾಡಿರಲಿಲ್ಲ. ನನಗೆ ನ್ಯಾಯಾಧೀಶ ಆಗಬೇಕು ಎಂಬ ಕನಸಿತ್ತು. ಅದನ್ನ ಮಗಳು ನಿಜವಾಗಿಸಿದ್ದಾಳೆ. ಮಗಳಿಂದ ಗುಡದಿನ್ನಿ ಕುಟುಂಬ ತಿಳಿಯುವಂತೆ ಆಗಿದೆ. ಮಗಳ ಸಾಧನೆಯ ಬಗ್ಗೆ ಹೆಮ್ಮೆ ಇದೆ ಎನ್ನುತ್ತಾರೆ.
ನಮ್ಮ ವೃತ್ತಿ ಜೀವನದೊಳಗ ನಮ್ಮ ಕುಟುಂಬದೊಳಗ ಒಬ್ಬರು ಸದಸ್ಯರು ಜಿಲ್ಲಾ ನ್ಯಾಯ ನ್ಯಾಯಾಲಯದ ಅಧಿಕಾರಿಗಳಾಗ್ತಾರ ಅಂತ ಹೇಳ್ಕೇಸಿ ಅದು ನನ್ನ ಇದ್ರೊಳಗೆ ಕನಸು ಮನಸ್ಸಿನೊಳಗೆ ನಾನು ನೆನೆ ನೆನೆಸದೇ ಇರುವಂಥ ಒಂದು ಇದು ಇವತ್ತಿನ ದಿನ ಸುದಿನ ಅಂತ ಹೇಳ್ಕೇಸಿ ಅನಿಸ್ತೈತಿ. ನಮ್ಮ ವೃತ್ತಿಯೊಳಗೆ ನಾನೊಬ್ಬನೇ ಸಾಕಾಗಿತ್ತು. ಹೆಚ್ಚಿಗೆ ಯಾರು ಬ- ಹೆಚ್ಚಿಗೆ ಯಾರು ಬರಬಾರ್ದು ಅನ್ನೋ ನನ್ನ ಅಪೇಕ್ಷೆ ಇತ್ತು. ಅದಕ್ಕೆ ಅದು ಅದಕ್ಕೆ ವಿರುದ್ಧವಾಗಿ ತಮ್ಮ ಉದ್ಯೋಗ ಏನದ ನನ್ನ ನಮ್ಮ ಉದ್ಯೋಗಕ್ಕೆ ಬಂದು ಇವತ್ತ ಮುದ್ದೇಬಿಹಾಳದೊಳಗೆ ನಮ್ಮ ಹೆಸರು ಗುಡದಿನ್ನಿ ಅನ್ನೋ ಒಂದು ಶಬ್ದ ಎಲ್ಲರಿಗೂ ತಿಳಿಯುವಂಗಾಗಿದ್ದು ಇದು ನಂದು ಇವತ್ತು ಸುದೇ ಸ- ಇದು ನನ್ನ ಸುದಿನ ಅಂತ ಹೇಳ್ಕೇಸಿ ನಂದು ಮನಸ್ಸಿನ ಒಂದು ಅನಿಸಿಕೆ.
ತಾಯಿ ಪ್ರೇಮ ಗುಡದಿನ್ನಿ ಮಾತನಾಡಿ, ಈ ವಕೀಲ ವೃತ್ತಿಗೆ ಬರಬೇಡವೆಂದು ಅವರ ತಂದೆ ಮಗಳಿಗೆ ಹೇಳಿದ್ದರು. ಈ ಕುರಿತು ತಂದೆ ಮಗಳು ಮೂರು ವರ್ಷ ಮಾತನ್ನ ಬಿಟ್ಟಿದ್ದಾರೆ. ಅವರ ತಂದೆಗೆ ತಾವು ಜಡ್ಜ್ ಆಗಬೇಕು ಎಂಬ ಕನಸಿತ್ತು. ಇದನ್ನ ತಿಳಿದ ಮಗಳು ತಂದೆಯ ಕನಸನ್ನ ನನಸು ಮಾಡಿದ್ದಾಳೆ. ಮಗಳ ಈ ಸಾಧನೆ ಹೆಣ್ಣು ಮಕ್ಕಳಿಗೆ ಮಾದರಿ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ.
ಮಗಳು ಮೊದಲಿಂದ ಆದ್ರ ಸರ್ ಏನಾಗಿತ್ತಂದ್ರ ಮನಿಯೊಳಗ ಹುಡುಗಿ ಆಗ್ತಾಳ, ಲಾ ಫೀಲ್ಡಿಗೆ ಬರೋದು ಬ್ಯಾಡ ಅನ್ನೋದ ಅವ್ರ ಅಪ್ಪಾಜಿ ಇದು ಆಶೆ ಆಗಿತ್ತು. ಮತ್ ಮೊದ್ಲೆಲ್ಲ ಚಲೋ ರಿಸಲ್ಟ್ನು ಚಲೋ ಇತ್ರಿ ಸರ್ ಆಕಿದು. ಆದ್ರೆ ಏನಿತ್ತಂದ್ರ ಆಕಿ ಅವ್ರದ್ದು ಸರ್ ಇದು ಕನಸ ಅವು ಆಕಿದಲ್ಲ, ಅವ್ರ ತಂದೆಯವ್ರ ಕನಸು ಸರ್ ಇದು. ಏನಾಯ್ತಂದ್ರ ಅವ್ರ ತಂದೆಯವ್ರಿಗೆ ಜುಡಿಷಿಯರಿಗೆ ಹೋಗ್ಬೇಕು ಅನ್ನೋದು ಬಹಳ ಆಸೆ ಇತ್ತು. ಅದು ಸಂಸಾರ ತಾಪತ್ರದಿಂದ ಏನಾಗಿತ್ತಂದ್ರ ಅದು ಆಗಾಕ್ ಹೋಗಾಕ್ ಆಗ್ಲಿಲ್ಲ. ಅದು ಆಕಿನ್ ತಲೆಯಾಗ ಇಟ್ಕೊಂಡ್ ಆಕಿ ಇನ್ನೊಂದ್ ಚಿಕ್ಕ ಹುಡುಗಿದಾಗಿಂದನೂ ಆಕಿನ್ ಬಾಯಾಗ ಬರ್ತಾ ಇದ್ದ ಶಬ್ದ ನೀ ಏನ್ ಅಕ್ಕಿ ಏನ್ ಅಕ್ಕಿ ಅಂತ ಕೇಳಿದ್ರ ಆ ಜಡ್ಜ್ ಅಕ್ಕಿನ ಅಂತ ಹೇಳ್ತಿದ್ಲು, ಬ್ಯಾರೆ ಶಬ್ದ ಬರ್ಲಿಲ್ಲ. ಅದ್ರ ಸಲುವಾಗಿ ಏನಾಯ್ತಂದ್ರಿ ಸರ್, ಬ್ಯಾಡ ಅಂತ ಹೇಳಿ ಅಪ್ಪ ಅಮ್ಮಗಳು ಇಬ್ರು ಮೂರ್ ವರ್ಷನು ಮಾತ್ ಬಿಟ್ರು. ಬ್ಯಾಡ ಅಂತ ಹೇಳಿ ಮಾತ್ ಬಿಟ್ರು ಸರ.
ಮೂರು ವರ್ಷ ಇಟ್ಕೊಂಡಾರ ನಾನು ನೋಡಿ.
ನನಗ ಅದು ಏನ್ ಅದು ಏನಾಗೈತಂದ್ರ ಈಗ ನನ್ಗೆ ಎಷ್ಟ್ ಹೆಮ್ಮೆ ತಂದದಂದ್ರ ಅಂತ ಯಾವ್ದು ತಂದಿ ಕನ್ಸು ನನಸ್ ಮಾಡ್ಲಿಲ್ಲಲ್ಲ ಮಗಳು ಅನ್ನೋ ಹೆಮ್ಮೆ ಒಂದ್ ಕಡೆ ಆದ್ರ, ಆಕಿ ಜಡ್ಜ್ ಆಗಿದ್ದಷ್ಟು ಖುಷಿ ಆಗಿತ್ತು ಏನಿಲ್ಲ ಗೊತ್ತಿಲ್ಲ. ಎಲ್ಲಾ ಜನ ಸೇರಿ ಆ ಸಂತೋಷ ಹಂಚ್ಕೊಳ್ಳೋದ್ ನೋಡಿ ನನಗ ಅನಸ್ತೈತಿ ಎಲ್ಲಾ ಹೆಣ್ಮಕ್ಳಿಗೂ ಒಂದ್ ಮಾದರಿ ಆಗುವಂತ ಕೆಲ್ಸ ನನ್ ಮಗಳು ಮಾಡ್ಯಾಳ ಅನ್ನೋ ಹೆಮ್ಮೆ ಬಹಳ ಸರ್ ನನಗ.
ಅಜ್ಜಿ ಬಸಮ್ಮ ಮೊಮ್ಮಗಳ ಸಾಧನೆಗೆ ನಮ್ಮ ಮನೆಯಲ್ಲಿ ಯಾರೂ ಇಷ್ಟು ಮುಂದೆ ಬಂದಿರಲಿಲ್ಲ, ಮೊಮ್ಮಗಳು ಮನೆತನಕ್ಕೆ ಕೀರ್ತಿ ತಂದಿದ್ದಾಳೆ ಎಂದು ಖುಷಿಯಿಂದ ಹೇಳುತ್ತಾರೆ.
ಮತ್ತಂದೊಳಗ.
ನಮ್ಮ ಮನೆತನದೊಳಗೆ ಇಷ್ಟು ಮುಂದೆ ಯಾರೂ ಹೋಗಿದ್ದಿಲ್ಲ ರೀ. ಆದ್ರೆ ನಮ್ಮ ಮೊಮ್ಮಗಳು ಮುಂದೆ ಹೋಗಿ ಎಲ್ಲರ ಕೀರ್ತಿ ಬೆಳೆಸಿದಾಳೆ ರೀ.
ಅದಕ್ಕೆ ನಿಮ್ಗೆ ಎಷ್ಟು ಖುಷಿ ಐತ್ರಿ ಈಗ?
ಎಷ್ಟ್ ಖುಷಿ ಆಗೈತಿ ನಿಮ್ಗೆ?
ನಮ್ಗೆ ಭಾರಿ ಖುಷಿ ಆಗ್ಯದ.
ಸಣ್ಣವ್ರ ಇರೈಕಿಲೇನು ಭಾಳ ಅಂದ್ರ ಭಾಳ ಅಂದ್ರ ಏನ್ ಮಾಡ್ಬೇಕಂತ ಆಕಿ ಡಿಸೈಡ್ ಮಾಡಿದ್ಲಂದ್ರ ಆಕಿ ಯಾರು ಹೇಳಿದ್ರು ಕೇಳ್ತಿದ್ದಿಲ್ರಿ. ಆದ್ರ ಒಂದಲ್ಲ ಒಂದ್ ದಿನ ಆಕಿ ಬ ಏನ್ ಅನ್ಕೊಂಡ ಒಂದ್ ಸಾಧಿಸ್ತಾಳ ಅನ್ಕೊಂಡ್ ಇದು ಖಾತ್ರಿ ನನಗೆ ಕನ್ಫರ್ಮ್ ಇತ್ತು. ಆದ್ರೆ ಇಷ್ಟು ಮುಂದ್ ಹೋಗಿ ಇಷ್ಟು ಮ್ಯಾಗ ಹೋಗ್ತಾ ಹೋಗಿ ಇಷ್ಟೆಲ್ಲ ತಾಲೂಕಿಗೆ ಕೀರ್ತಿ ತರ್ತಾಳ ಅಂತ ನಾ ಅನ್ಕೊಂಡಿದ್ದಿಲ್ಲ. ಇಂಥ ಒಂದ್ ಮಗಳು ನನಗೆ ಹುಟ್ಟಿದಂತೆ ಭಾಳ ಭಾಳ ಹೆಮ್ಮೆ ಪಡ್ತೀನಿ ನಾನು. ಎಲ್ಲರಿಗೂನು ಸಿಗ್ಬೇಕು ಇಂಥ ಮಗಳು ನಮ್ಮ ಹೊಟ್ಯಾಗ ಹುಟ್ಟ್ಯಾಳ ಅಂತ ನಮಗ್ ಭಾಳ ಭಾಳ ಖುಷಿ ಐತಿ. ಇಷ್ಟು ಎಷ್ಟೋ ಜನ್ಮಗಳು ಬಂದ್ರುನು ಇಂಥ ಒಂದ್ ಮಗಳು ಹುಟ್ಟಬೇಕಂತ ನಾ ದೇವ್ರ ಕಡೆ ಬೇಡ್ಕೊಂತೀನಿ.
ತಂದೆಯ ಕನಸನ್ನ ನನಸು ಮಾಡಿದ ಸಾಧಕಿ ಐಶ್ವರ್ಯ ಗುಡದಿನ್ನಿ ಸಾಧನೆಗೆ ಕಠಿಣ ಪರಿಶ್ರಮ ಮುಖ್ಯ. ಕನಸು ಕಂಡರೆ ಸಾಲದು, ಕನಸು ನನಸಾಗಿಸಲು ನಿರಂತರ ಪರಿಶ್ರಮ ಇರಬೇಕು ಮತ್ತು ನಿಮ್ಮ ಗುರಿ ಸ್ಪಷ್ಟವಾಗಿದ್ದರೆ ಸಾಧನೆ ಸಾಧ್ಯವೆನ್ನುತ್ತಾರೆ. ಸಾಧನೆಯ ಹಾದಿಯಲ್ಲಿ ಒತ್ತಡ ಇರುತ್ತದೆ, ಅದಕ್ಕೆ ಸೂತ್ರ ಸಹ ನಾವೇ ಕೊಂಡುಕೊಳ್ಳಬೇಕು. ನಾವು ಯಾವ ವಿಷಯದಲ್ಲಿ ಸ್ಟ್ರಾಂಗು ವೀಕು ಅಂತ ಆ ವೀಕ್ನೆಸ್ ಅನ್ನ ಮೆಟ್ಟಿ ನಿಂತಾಗ ಆಕಾಶವೇ ನಿಮ್ಮದಾಗುತ್ತದೆ. ನಾನು ಫೋನ್ನಲ್ಲಿಯೇ ನನಗೆ ಬೇಕಾದಂತಹ ಮಾಹಿತಿಯನ್ನ ಪಡೆಯಲು ಸೆಲ್ ಫೋನ್ ಅನ್ನ ಉಪಯೋಗಿಸಿದ್ದೇನೆ. ಎಲ್ಲ ಪಾಲಕರು ಮಕ್ಕಳು ಫೋನ್ ಹಿಡಿದರೆ ಬೈಯುತ್ತಾರೆ, ಆದರೆ ಆ ಫೋನ್ ಯಾವ ರೀತಿ ಓದಿಗೆ ಉಪಯೋಗಿಸಬೇಕು ಎಂಬುದು ಮುಖ್ಯವಾಗುತ್ತದೆ ಎನ್ನುತ್ತಾರೆ ಐಶ್ವರ್ಯ.
ಈಗ ಯಾವುದು ಇಂಪಾಸಿಬಲ್ ಇರೋದೇ ಇಲ್ಲ. ಒಂದ್ ಕನ್ನಡ ಮೀಡಿಯಂ ಅಲ್ಲಿ, ಅದು ರೂರಲ್ ಪ್ಲೇಸ್ ಅಲ್ಲಿ, ಗವರ್ಮೆಂಟ್ ಸ್ಕೂಲ್ ಅಲ್ಲಿ ಓದಿದ ಹುಡುಗಿ ಇವತ್ತಿನ ಮಟ್ಟಿಗೆ ಸಿವಿಲ್ ಜಡ್ಜ್ ಆಗಿ ಸೆಲೆಕ್ಷನ್ ಸೆಲೆಕ್ಷನ್ ಆಗಿದೆ ಅಂತಂದ್ರೆ ನಾವು ಇಷ್ಟಪಟ್ರೆ ಅಥವಾ ನಾವು ಮನಸ್ ಮಾಡಿದ್ರೆ ಸಾಧ್ಸಕ್ ಆಗೋದಿಲ್ಲ ಅನ್ನೋದು ಯಾವ್ದು ಇರೋದೇನೆ ಇಲ್ಲ. ಅದಕ್ ನಮಗ್ ಬೇಕಾಗಿರೋದು ಏನು ಅಂತಂದ್ರೆ ಹಾರ್ಡ್ ವರ್ಕು ಮತ್ತೆ ಕನ್ಸಿಸ್ಟೆಂಟ್ ಆಗಿ ನಾವು ಅದಕ್ಕೆ ಎಫರ್ಟ್ ಹಾಕ್ಬೇಕು. ಒಂದಿನ ಹಾಕಿದ್ವಿ, ಎರಡನೇ ದಿನ ಬಿಟ್ವಿ ಅಂತಂದ್ರೆ ಸಾಧ್ಸಕ್ ಆಗೋದೇ ಇಲ್ಲ. ಅದಕ್ಕೆ ಎಲ್ಲದಕ್ಕಿಂತ ಜಾಸ್ತಿ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾನು ಫಸ್ಟ್ ಅಟೆಂಪ್ಟ್ ಅಲ್ಲಿ ನನ್ ಪ್ರಿಲಿಮ್ಸ್ ಕ್ಲಿಯರ್ ಆಗಿದ್ದಿಲ್ಲ. ಆವಾಗ್ಲೇ ನಾನು ಅದನ್ನ ಫೇಲ್ಯೂರ್ ಅನ್ನ ಚಾಲೆಂಜ್ ಆಗಿ ತಗೊಳ್ಳಿಲ್ಲ ಅಂತಂದ್ರೆ ಇವತ್ತಿನ ಮಟ್ಟಕ್ಕೆ ನನ್ ಸೆಲೆಕ್ಷನ್ ಆಗ್ತಾ ಇರ್ಲಿಲ್ಲ. ಇವತ್ತಿನ ಮಟ್ಟಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಮನೇಲಿ ಇರೋರ್ ಬಗ್ಗೆ ನಮ್ಮ ಮನೇಲಿ ಇರೋರ್ ಕಣ್ಣಲ್ಲಿ ನನ್ ಬಗ್ಗೆ ಖುಷಿನೂ ನಾನ್ ನೋಡಕ್ ಆಗ್ತಾ ಇರ್ಲಿಲ್ಲ. ದೊಡ್ಡ ಮಿಸ್ ಚಾನ್ಸ್ ನ ನಾನ್ ಮಿಸ್ ಮಾಡ್ಕೊಂಡ್ ಬಿಡ್ತಿದ್ದೆ. ಸೊ ಅದಕ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ಬರೀ ಎಫರ್ಟ್ಸ್ ಇದ್ರೆ ಸಾಕಾಗಲ್ಲ, ಕನ್ಸಿಸ್ಟೆಂಟ್ ಎಫರ್ಟ್ಸ್ ಇರ್ಬೇಕಾಗತ್ತೆ ಯಾವ್ದಕ್ಕೆ ಆಗ್ಲಿ. ಆಮೇಲೆ ನಮ್ದು ಏಮ್ ಅಂತ ನಾವು ಒಂದ್ ಇಟ್ಕೊಂಡ್ರೆ ಅದ್ರಲ್ಲಿ ಸಾವಿರ ಹರ್ಡಲ್ಸ್ ಇರುತ್ತೆ. ಈಗ ನಾವು ಒಂದ್ ಡೆಸ್ಟಿನೇಷನ್ ರೀಚ್ ಆಗ್ಬೇಕು ಅಂತಂದ್ರೆ ಅದ್ರಲ್ಲಿ ರೋಡಲ್ಲಿ ಸಾವಿರ ಹಂಪ್ ಇರುತ್ತೆ. ಹಂಪ್ ಇದೆ ಅಂತ ಹೇಳ್ಬಿಟ್ಟು ನಾವು ಗಾಡಿನ ತಿರ್ಗಿಸ್ಕೊಂಡ್ ಬಂದ್ರೆ ಯಾವತ್ತೂ ನಮ್ ಡೆಸ್ಟಿನೇಷನ್ ಮುಟ್ಟಕ್ ಸಾಧ್ಯನೇ ಆಗೋದಿಲ್ಲ. ಹಂಪ್ಸ್ ನ ನಾವ್ ಹೆಂಗ್ ಕ್ಲಿಯರ್ ಮಾಡ್ಕೊಂಡ್ ಹೋಗ್ತೀವಲ್ಲ ಅದ್ ಅಷ್ಟೇ ಸ್ಮೂತ್ ಆಗಿ ಅಷ್ಟೇ ಕೇರ್ಫುಲ್ ಆಗಿ ನಾವು ಲೈಫ್ ಅಲ್ಲಿ ಬರ್ತಕ್ಕಂಥ ಸ್ಟ್ರಗಲ್ಸ್ ನ ಮತ್ತೆ ಹರ್ಡಲ್ಸ್ ನ ನಾವು ಕ್ಲಿಯರ್ ಮಾಡ್ಕೊಂಡ್ ಹೋದ್ರೆ ಒಂದಲ್ಲ ಒಂದಿನ ನಾವು ಡೆಫಿನೆಟ್ ಆಗಿ ನಮ್ ಗೋಲ್ ನ ರೀಚ್ ಮಾಡ್ತೀವಿ. ಮತ್ತೆ ಇವತ್ತಿನ ಮಟ್ಟಿಗೆ ನಾನ್ ನಮ್ ಮನೆಯಲ್ಲಿ ನಮ್ ಮನೆಯವ್ರ ಕಣ್ಣಲ್ಲಿ ನನ್ ಬಗ್ಗೆ ನೋಡ್ತಾ ಇರ್ತಕ್ಕಂಥ ಖುಷಿನ ಮುಂದೊಂದ್ ದಿನ ಎಲ್ಲಾ ಯುವ ಪೀಳಿಗೆಯವರು ಅವ್ರ ಎಫರ್ಟ್ ಅನ್ನ ಮತ್ತೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿದ್ರೆ ನೋಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಸಾಧ್ಯ. ಅದ್ರಲ್ಲಿ ನಮ್ಗ ಹರ್ಡಲ್ಸ್ ಬರೋದು ಅದನ್ ಬಿಟ್ಟು ಬೇರೆ ಕಡೆ ಯೋಚನೆ ಹೋಗ್ತಾ ಇರತ್ತೆ. ಬಟ್ ನಮ್ಗೆ ಒಂದ್ ಏಮ್ ಕನ್ಫರ್ಮ್ ಆಗಿ ಗೊತ್ತಾಗಿತ್ತು ಅಂದ್ರೆ ನಾನು ಅದನ್ನ ಮಾಡ್ಲೇಬೇಕು ಅಂತ ನಾವ್ ಇವತ್ತಿನ ಮಟ್ಟಕ್ಕೆ ನಾವು ಡೆಡ್ ಲೈನ್ ಹಾಕೊಂಡ್ಬಿಟ್ರೆ ಅಚೀವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದ್ರಂಗೆ ಈಗ ಫೋನ್ದೊಳಗ ಪಾಸಿಟಿವ್ನು ಇರುತ್ತೆ, ನೆಗೆಟಿವ್ನು ಇರುತ್ತೆ. ಅದನ್ನ ನಾವು ಬೆಸ್ಟ್ ಸೈಡ್ ಯೂಸ್ ಮಾಡ್ಕೊಂಡ್ರೆ ಫೋನ್ಗಿಂತ ಬೆಸ್ಟ್ ಟ್ಯೂಟರ್ ಆಗ್ಲಿ ಅಥವಾ ಅದಕ್ಕಿಂತ ಬೆಸ್ಟ್ ಕಂಪ್ಯಾನಿಯನ್ ಆಗ್ಲಿ ಬೇರೆ ಯಾರು ಸಿಗೋದಿಲ್ಲ ನಮ್ಗ. ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಯಾವ್ದೇ ರೀತಿಯಿಂದ ಆಗಿರ್ಬೋದು. ಸರ್ ಈಗ ಈಗ ಜಾಸ್ತಿ ಹುಡುಗರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಸ್ಟೂಡೆಂಟ್ ಆಗಿದ್ದಾಗ ಪ್ರೆಷರ್ ಎಲ್ರ ಮಗೂ ಇರುತ್ತೆ, ಅದು ಪ್ರೆಷರ್ ಇರೋದು ಕಾಮನ್. ಬಟ್ ಪ್ರೆಷರ್ ಐತಿ ಅಂತ ಹೇಳಿ ಅದನ್ನ ನಾವು ಟ್ಯಾಕಲ್ ಮಾಡಕ ಒಂದು ಹೊಸ ವಿಧಾನ ಕಂಡುಹಿಡಿಬೇಕು. ಈಗ ನಾನಾಗೆ ಏನಾದ್ರು ಹೇಳಿದ್ನಂದ್ರೆ ನಾ ಈ ತರ ಮಾಡದ ನೀವ್ ಇದೇ ತರ ಮಾಡಿದ್ರೆ ಸಕ್ಸಸ್ ಆಗ್ತೀರಿ ಅಂತ ಹೇಳಕ್ ಆಗಲ್ಲ. ಎಲ್ಲಾರ್ದುನು ಸಕ್ಸಸ್ ಒಂದ್ ಸೂತ್ರ ಬೇರೆ ಬೇರೆನೆ ಇರುತ್ತ. ನನ್ ಸಕ್ಸಸ್ ಸೂತ್ರ ಏನು ಅಂತ ಫಸ್ಟ್ ನಾನ್ ಕಂಡು ಹಿಡ್ಕೋಬೇಕು ಅದನ್ನ. ನಾನ್ ಏನ್ ನಾನ್ ಏನ್ ನಂದು ಮೇಜರ್ ಸ್ಕೋಪ್ ಏನು, ಆಮೇಲೆ ನಂದು ನಾನ್ ಯಾವ ಫೀಲ್ಡ್ ಒಳಗ್ ನಾನ್ ಸ್ಟ್ರಾಂಗ್ ಇದ್ದೀನಿ, ಯಾವ್ದು ನಂದು ವೀಕ್ನೆಸ್ ಅಂತ ಹೇಳಿ ನಾವು ಫಸ್ಟ್ ಸೆಲ್ಫ್ ರಿಯಲೈಸೇಷನ್ ಆದ್ಮೇಲೆ ನಮ್ಗೆ ಯಾವ್ಯಾವ ಫೀಲ್ಡ್ ಒಳಗ್ ನಾವು ವೀಕ್ ಇರ್ತೀವಿ ಅದನ್ನ ಇಂಪ್ರೂವ್ ಮಾಡ್ಕೊಳಕ್ ಚಾನ್ಸಸ್ ಇರ್ತೈತಿ. ಒಂದ್ಸರಿ ನಮ್ದೆಲ್ಲ ವೀಕ್ನೆಸ್ ನ ನಾವು ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ಕೊಳಕ್ ಸ್ಟಾರ್ಟ್ ಆದ್ಮೇಲೆ ಆಮೇಲೆ ಅದ್ ಹೇಳ್ತಾರಲ್ಲ ಸ್ಕೈ is the limit ಅಂತ ಹೇಳಿ, ನಮ್ಗೆ ಯಾವ್ದೇ ರೀತಿ ಆದಂತ ಲಿಮಿಟ್ಸ್ ಇರೋದಿಲ್ಲ. ಆಮೇಲೆ ಈಗ ಯಂಗ್ ಜನರೇಷನ್ಗೂ ಎಲ್ರ ಕಡೆನ ನಾವು ಬೈಸ್ಕೊಳ್ಳೋದು, ನಾವೆಲ್ಲ ಈಗ as a young generation, part of young generation, ನಾವೆಲ್ಲರೂ ಅಪ್ಪ ಅಮ್ಮನ ಕೈಯಿಂದ ಬೈಸ್ಕೊಳ್ಳೋದಕ್ಕೆ ಒಂದ್ ದೊಡ್ಡ ರೀಸನ್ ಏನು ಅಂದ್ರೆ ಫೋನು. ಎಲ್ರು ಹೇಳ್ತಾರೆ ಫೋನ್ ಕೆಡ್ಸೋಗುತ್ತೆ, ಫೋನ್ ಇಂದ ಹಾಳಾಗ್ತಾರೆ ಹುಡುಗರು, ಫೋನ್ ಇಂದ ಆ ತರ ಆಗುತ್ತೆ, ಫೋನ್ ಇಂದ ಈ ತರ ಆಗುತ್ತೆ, ಎಲ್ರು ಬರೀ ನೆಗೆಟಿವ್ ಪಾರ್ಟ್ ಹೇಳ್ತಾರೆ. ಬಟ್ ಆ ಫೋನ್ ನಮ್ಗೆ ಎಷ್ಟ್ ಹೆಲ್ಪ್ ಮಾಡುತ್ತೆ ಅನ್ನೋದಕ್ಕೆ ನಾನೇ ಬೆಸ್ಟ್ ರೀಸನ್. ಆ ಫೋನ್ ಅಲ್ಲಿ ನೆಟ್ ಇರುತ್ತೆ, ಅದನ್ನ ನಾವು ಚೆನ್ನಾಗಿ ಯೂಸ್ ಮಾಡ್ಕೋಬಹುದು. ಅದ್ರಲ್ಲಿ ನಮ್ಗೆ ಮೊದ್ಲೆಲ್ಲ ಈಗ ಸೈಟೇಷನ್ಸ್ ಎಲ್ಲ ಹುಡುಕ್ಬೇಕಾಗಿತ್ತು ಅಂತಂದ್ರೆ ನಾವು ಕೋರ್ಟ್ಗೆ ಹೋಗ್ಬಿಟ್ಟು ಆಯಾ ಕೋರ್ಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ಇಯರ್ ತೆಗೆದು ಆ ಇಯರ್ ಇಂದ ಕೋರ್ಟ್ ನಂಬರ್ ತೆಗೆದು ಲೆಂದಿ ಪ್ರೊಸೆಸ್ ಇರ್ತಾ ಇತ್ತು. ನಮ್ಗೆ ಮೆಟೀರಿಯಲ್ಸ್ ಭಾಳ ಅಂದ್ರೆ ಭಾಳ ಕಡಿಮೆ ಸಿಗ್ತಾ ಇತ್ತು. ಬಟ್ ಇವಾಗ ಈ ನೆಟ್ ನಾವು ಯೂಸ್ ಮಾಡ್ಕೊಂಡ್ರೆ, ಫೋನ್ ಕರೆಕ್ಟ್ ವೇದೊಳಗೆ ಯೂಸ್ ಮಾಡ್ಕೊಂಡ್ರೆ, ನಾನು ಇಲ್ಲಿ ಕೂತ್ಕೊಂಡು ಬಿಜಾಪುರಲ್ಲಿ ಕೂತ್ಕೊಂಡು ನಾನು ಬ್ಯಾಂಗ್ಳೂರಲ್ಲಿ ಮಾಡಿರ್ತಕ್ಕಂಥ ಸೈಟೇಷನ್ ಅನ್ನ ನಾನು ಇವತ್ತಿನ ಮಟ್ಟಿಗೆ ತೆಗಿಬಹುದು. ಅಷ್ಟು ನೆಟ್ ಡೆವಲಪ್ ಆಗಿರುತ್ತೆ. ಬಟ್ ಯಾವುದೇ ವಸ್ತುಗೂ ಪಾಸಿಟಿವ್ ನೆಗೆಟಿವ್ ಎರಡು ಸೈಡ್ ಇರುತ್ತೆ. ಆದ್ರೆ ನಮ್ಗೆ ಏನ್ ಬೇಕಲ್ಲ ಅದನ್ನ ನಾವು ತಗೊಳ್ಳೋದಕ್ಕ ನಮ್ದು ಲಿಮಿಟ್ ಅನ್ನ ನಾವು ಹಾಕೋಬೇಕು. ನಾನ್ ಇಷ್ಟು ಓದ್ಬೇಕು ಅಂತ ನಾವ್ ಇವತ್ತು ಡಿಸೈಡ್ ಮಾಡ್ಕೊಂಡ್ರೆ ಅಷ್ಟನ್ನ ಮುಗ್ಸೋಕಿನ ಮುಂಚೆ ಬೇರೆ ಯಾವ್ದೇ ಕೆಲಸ ಮಾಡ್ಬಾರ್ದು.
ನಮ್ಮ ತಂದೆಗೆ ಯಾರೂ ಗಾಡ್ ಫಾದರ್ ಇರಲಿಲ್ಲ. ಅವರಿಗೆ ಜಡ್ಜ್ ಆಗುವ ಕನಸಿತ್ತು, ಅವರಿಗೆ ಕಷ್ಟವಿತ್ತು. ನನ್ನ ತಂದೆ ತಾಯಿಯ ಹೆಸರಿಗೆ ಗೌರವ ತರುವ ನಿಟ್ಟಿನಲ್ಲಿ ನಾನು ಮುನ್ನಡೆದೆ. ತಂದೆಯ ಸಾಧನೆಗಿಂತ ಒಂದು ಹೆಜ್ಜೆ ಮುಂದೆ ಇರಬೇಕೆಂದು. ಈಗ ನಮ್ಮ ತಂದೆ ತಾಯಿಯ ಕುಟುಂಬಸ್ಥರ ಕಣ್ಣಲ್ಲಿ ಖುಷಿ ನೋಡಿ ನನಗೆ ಸಂತೃಪ್ತಿಯಾಗಿದೆ. ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದವಳು. ಕನ್ನಡದಲ್ಲಿ ಓದಿದವರು ಸಾಧನೆ ಮಾಡಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಇದು ಸುಳ್ಳು. ಸಾಧನೆಗೆ ಕಠಿಣವಾದ ನಿರಂತರ ಪರಿಶ್ರಮ ಮುಖ್ಯ ಎನ್ನುತ್ತಾರೆ ಐಶ್ವರ್ಯನವರು.
ಎರಡ್ ಮೂರ್ ಸರಿ ಅವರು ಎಕ್ಸಾಮ್ ಕಟ್ಟಿದ್ರು, ಬಟ್ ಒಂದಲ್ಲ ಒಂದ್ ರೀಸನ್ ಸಂಬಂಧ ಅವ್ರ ಎಕ್ಸಾಮ್ ಕೊಡಕ್ ಆಗ್ಲೇ ಇಲ್ಲ. ಆಮೇಲೆ ಮುಂದೊಂದ್ ಟೈಮಿಗೆ ಅವ್ರದ್ದು ಏಜ್ ಮುಗ್ದು ಹೋಯ್ತು. ಅವ್ರಿಗೆ ಭಾಳ ಅಂದ್ರ ಭಾಳ ಕೊರತೆ ಇತ್ತು. ಯಾವಾಗ್ಲೂ ಅಟ್ಲೀಸ್ಟ್ ನಾನ್ ಇದನ್ ಮಾಡ್ಬೇಕಾಗಿತ್ತು, ಇದನ್ ಮಾಡ್ಬೇಕಾಗಿತ್ತು, ನನ್ಗೆ ಯಾರಾದ್ರೂ ಗಾಡ್ ಫಾದರ್ ಇದ್ರೆ ನಾ ಮಾಡ್ತಿದ್ದೆ ಅನ್ನೋದನ್ನ ನಾ ಹಮೇಶಾ ಅವ್ರ ಕಣ್ಣೊಳಗ ಅದು ನನಗ್ ಕಾಣಿಸ್ತಾ ಇತ್ತು. ಅದಕ್ಕ ನಾ ಅವಾಗೆ ಒಂದು ಡಿಸೈಡ್ ಮಾಡ್ಕೊಂಡೆ, ಯಾವಾಗ ಅಪ್ಪಂಗಿಷ್ಟು ಇದ್ರ ಬಗ್ಗೆ ಒಲ್ವಿತ್ತು, ಆಮೇಲೆ ಅಮ್ಮ ಎಷ್ಟು ನನ್ ಕಷ್ಟಪಟ್ಟು ಬೆಳೆಸಿದ್ಲು, ಇವ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ಇವತ್ತಿನ ಮಟ್ಟಿಗೆ ಈ ನಮ್ಮೂರೊಳಗೆ ಇಷ್ಟು ದೊಡ್ಡ ಹೆಸರೈತಿ, ಅಟ್ಲೀಸ್ಟ್ ನಂದು ಲೈಫ್ ಸ್ಟಾಪ್ ಆಗೋಕಿನ್ನ ಮುಂಚೆ ಇವ್ರ ಹೆಸರನ್ನ ನನ್ ಇವ್ರಿಗೆ ಗೊತ್ತಿರೋರ್ನ್ ಬಿಟ್ಟು ನಾಲ್ಕ್ ಜನ ಎಕ್ಸ್ಟ್ರಾ ನನ್ನಿಂದ ಇವ್ರ ಹೆಸರು ಗೊತ್ತಾಗ್ಬೇಕು ಅನ್ನೋದನ್ನ ನಾ ಅವತ್ತೇ ಡಿಸೈಡ್ ಮಾಡ್ಕೊಂಡೆ. ಅದಕ್ಕೆ ನಾನು ಪ್ರಾಕ್ಟೀಸಿಂಗ್ ಸ್ಟಾರ್ಟ್ ಮಾಡಿದೆ. ಪ್ರಾಕ್ಟೀಸಿಂಗ್ ಸ್ಟಾರ್ಟ್ ಮಾಡಿದಾಗ ನನಗೆ ಅರ್ಥ ಆಗಿದ್ದೇನಂತಂದ್ರ, ಬರೀ ಪ್ರಾಕ್ಟೀಸ್ ಮಾಡ್ಕೊಂತ ಹೋದ್ರೆ ಇದ್ರೊಳಗ ಲೈಫ್ ಇಲ್ಲ. ಯಾಕಂದ್ರೆ ಸಾವಿರ ಜನ ಅಡ್ವೊಕೇಟ್ಸ್ ಇರ್ತಾರ. ನಾವ್ ಅಲ್ಲಿಂದ ನಾವ್ ಅನ್ಕೊಂಡಿದ್ದು ಮಟ್ಟಕ್ಕೆ ಬರ್ಬೇಕು ಅಂತಂದ್ರ ಒಂದಲ್ಲ ಒಂದ್ ಸ್ಟೆಪ್ ಮ್ಯಾಲ ಇರ್ಬೇಕು. ಈಗ ಅಪ್ಪ ಬೇಸ್ ಲೆವೆಲ್ ಇಂದ ಬಂದು ಅಡ್ವೊಕೇಟ್ ಆಗಿದ್ರು, ಅವ್ರಿಗಿನ್ನ ಒಂದ್ ಸ್ಟೆಪ್ ಮ್ಯಾಗ್ ಹೋಗಿ ನನ್ನ ನನ್ ಬಗ್ಗೆ ಅವ್ರ ಕಣ್ಣೊಳಗ ಹೆಮ್ಮೆ ನೋಡ್ಬೇಕು ಅನ್ನೋದು ನನಗ್ ಭಾಳ ಅಂದ್ರ ಭಾಳ ಇಷ್ಟ ಆಯ್ತು. ಸೊ ಅದ್ರ ಸಂಬಂಧ ನಾ ಜುಡಿಷಿಯರಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಜುಡಿಷಿಯರಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ ಆದ್ಮೇಲೆ ಫಸ್ಟ್ ಅಟೆಂಪ್ಟು ನಂದು ಪ್ರಿಲಿಮ್ಸು ಕ್ಲಿಯರ್ ಆಗಿರ್ಲಿಲ್ಲ. ಆಮೇಲೆ ಸೆಕೆಂಡ್ ಅಟೆಂಪ್ಟ್ ಒಳಗ ವೈವಾಗ್ ಹೋಗಿದೆ. ಸೆಕೆಂಡ್ ಅಟೆಂಪ್ಟು ವೈವಾ ಸೆಲೆಕ್ಷನ್ ಆಗ್ಲಿಲ್ಲ. ನೆಕ್ಸ್ಟ್ ಥರ್ಡ್ ಅಟೆಂಪ್ಟ್ ಒಳಗ ನಂದು ವೈವಾ ಸೆಲೆಕ್ಷನ್ ಆಗಿ ಫೈನಲ್ ಲಿಸ್ಟ್ ಒಳಗ ಹೆಸರು ಹೊರಗಡೆ ಬಂತು. ನನ್ಗ ಈಗ ಜಾಸ್ತಿ ಅಂದ್ರ ಭಾಳ ಅಂದ್ರ ಭಾಳ ಖುಷಿ ಆಗ್ತದ. ನಾನ್ ಅನ್ಕೊಂಡಿರ್ಲಿಕ್ಕಿಲ್ಲ ನಾನು ಸಾಧನೆ ಮಾಡಿದ್ದೆ ಅಂತ ಹೇಳಿ. ನನಗ ಎಲ್ಲಿವರ್ಗುನು ಇಲ್ಲಿ ಬಂದು ಅಪ್ಪ ಅಮ್ಮನ್ ಕಣ್ಣೊಳಗ್ ಎಷ್ಟು ಖುಷಿ, ಆಮೇಲೆ ಚಿಕ್ಕಮ್ಮ ಅಜ್ಜಿ ಇವ್ರ ಎಲ್ರ ಮುಖದೊಳಗ್ ಪ್ರತಿ ಸಲ ಅವ್ರು ನನ್ ಮಾತಾಡೋ ಟೈಮ್, ನನ್ ಬಗ್ಗೆ ಮಾತಾಡೋ ಟೈಮ್ದೊಳಗ ಅವ್ರ ಕಣ್ಣಾಗ ನೀರ್ ನೋಡಕತ್ತಾದ್ಮ್ಯಾಗ ನನ್ಗೆ ರಿಯಲೈಸ್ ಆಗೈತಿ ನಾನ್ ಮಾಡಿದ್ದೆ ಎಂತ ದೊಡ್ಡ ಸಾಧನೆ ಅಂತ ಹೇಳಿ. ನನ್ಗೆ ಏನಿತ್ತು ನಿಜ, ಬಟ್ ಅದು ಇಂಪ್ಯಾಕ್ಟ್ ಇಷ್ಟು ಜಾಸ್ತಿ ಆಗುತ್ತೆ ಅನ್ನೋದು ನನ್ಗೆ ಯಾವಾಗೂ ನನ್ ಕನ್ಸ್ ಮನ್ಸೊಳಗುನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಆದ್ರೆ ಸೆಕೆಂಡ್ ಪಿ ಯು ಫೇಲ್ ಆದ್ವಿ ಅಂದ್ ಮಾತ್ರಕ್ಕೆ ಜೀವನ ನಿಲ್ಲೋದಿಲ್ಲ. ಸೆಕೆಂಡ್ ಪಿ ಯು ಫೇಲ್ ಆದ್ರೂನು ಮುಂದ ಲೈಫ್ ಅದಕ್ಕಿಂತ ಜಾಸ್ತಿ ದೊಡ್ಡದಿರ್ತೈತಿ.
ಶಿಕ್ಷಣ ಒಂದ್ ಪಾರ್ಟ್ ಅಷ್ಟೇ ಜೀವನದ, ಅದನ್ನೇ ನಾವು ಜೀವನ ಮಾಡ್ಕೊಂಡ್ಬಿಡ್ತೀವಿ. ಯಾವಾಗೂ ಒಂದ್ ಕಡೆ ಫುಲ್ ಸ್ಟಾಪ್ ಇತ್ತು ಅಂತಂದ್ರ ಅದ್ರ ಮುಂದ್ ಹೊಸ ಸೆಂಟೆನ್ಸ್ ಸ್ಟಾರ್ಟ್ ಆಗ್ತತಿ ಅನ್ನೋದನ್ನ ನಾವ್ ಯಾವಾಗೂ ನೆನ್ಪ್ ಹಾರ್ಬಾರ್ದು. ನಾ ಅಲ್ಲಿ ಫೇಲ್ ಆದ. ಅದಾದ್ಮೇಲೆ ನಾನು ಎಲ್ ಎಲ್ ಬಿ ಮಾಡ್ಕೊಂಡೆ. ಎಲ್ ಎಲ್ ಬಿ ಮಾಡಾದ್ಮ್ಯಾಗ ಅಪ್ಪ ಯಾವಾಗೂ ಅದ ಫೀಲ್ಡ್ ಒಳಗ ಇದ್ರು. ಅವ್ರು ಯಾಕ ನನಗ ಮೊದ್ಲಿಂದಾನು ಈ ಫೀಲ್ಡ್ ಒಳಗ್ ಬರೋದ್ ಬೇಡ ಬರೋದ್ ಬೇಡ ಅಂತ ಹೇಳ್ತಿದ್ರು. ನನ್ಗ್ ಯಾಕಂತ ಮೊದ್ಲು ಅರ್ಥ ಆಗಿದ್ದಿಲ್ಲ, ಯಾಕೆ ಇವ್ರು ಆಲ್ರೆಡಿ ಅಡ್ವೊಕೇಟ್ ಅದಾರ, ಇವ್ರು ಪ್ರಾಕ್ಟೀಸ್ ಮಾಡ್ತಾರ, ಚಲೋ ಪ್ರಾಕ್ಟೀಸ್ ಹೊಂಟೈತಿ, ಬಟ್ ನನಗ್ ಯಾಕೆ ಬೇಡ ಅಂತಾರ ಅನ್ನೋದು ನನಗ್ ಗೊತ್ತಾಗಿದ್ದಿಲ್ಲ. ನಾನ್ ಯಾವಾಗ ಅಲ್ಲಿ ಬೆಳಗಾಂದಾಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ದ ನನಗ್ ಅವಾಗ ರಿಯಲೈಸ್ ಆಯ್ತು ಅವ್ರು ಯಾಕ ಬೇಡ ಬೇಡ ಅಂತಿದ್ರು ಅಂತ ಹೇಳಂತ. ಯಾಕಂತಂದ್ರ ಅವ್ರಿಗೆ ಇನ್ಸೈಡ್ ಔಟ್ ಗೊತ್ತಿತ್ತು ಈ ಪ್ರೊಫೆಷನ್ ಹೆಂಗ್ ಆಗ್ತದಂದ್ರ. ಫಸ್ಟ್ ಆಫ್ ಆಲ್ ಇದು ನಮ್ದು ಎಂಟೈರ್ ಟೈಮ್ ನ ರಿಕ್ವೈರ್ ಮಾಡ್ಕೊತೈತಿ ಈ ಪ್ರೊಫೆಷನ್. ನಮ್ದ್ ಹೆಂಗಿರ್ಬೇಕಂದ್ರ ಬೆಳಿಗ್ಗೆ ಒಂಬತ್ ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದ್ ಗಂಟೆವರೆಗೂ ನಾವ್ ಇದಕ್ ಡೆಡಿಕೇಟ್ ಮಾಡ್ಬೇಕಾಗ್ತದ. ನಾಳೆ ಏನಿರ್ತದ ಪ್ರಿಪ್ರೇಷನ್ ಆಗಿರ್ಬೋದು, ಡ್ರಾಫ್ಟಿಂಗ್ ಆಗಿರ್ಬೋದು, ಎಲ್ಲಾ ಮಾಡ್ಕೋಬೇಕು. ಆ ಒಂದು ರೀಸನ್ನಿಗೆ ಈ ಪ್ರೊಫೆಷನ್ ಒಳಗ್ ನಾ ಬಂದೆ ಅಂದ್ರ ನನ್ ಪರ್ಸನಲ್ ಲೈಫ್ ಒಳಗ ನಾನ್ ಟೈಮ್ ಕೊಡಕ್ ಆಗಂಗಿಲ್ಲ ಅಂತ ಹೇಳಿ ಅಪ್ಪ ಮೊದ್ಲಿಂದ ಬೇಡ ಅಂತಿದ್ರು. ಆಯ್ತು, ಆಮೇಲೆ ಅವ್ರು ಸ್ಟಾರ್ಟ್ ಮಾಡಿದಾಗ ಅವ್ರು ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡ್ಯಾರ. ಅಪ್ಪ ನಮ್ಗೆ ಯಾರು, ಅಪ್ಪಗೆ ಯಾರು ಗಾಡ್ ಫಾದರ್ ಇರ್ಲಿಲ್ಲ. ಅವರು ತಾವಾಗೆ ಬಂದು ತಾವಾಗೆ ಎಲ್ ಎಲ್ ಬಿ ಮಾಡಿ, ಆಮೇಲೆ ಅವರು ಇಂಡಿಪೆಂಡೆಂಟ್ ಆಗಿ ಮೊದ್ಲು ಜೂನಿಯರ್ ಆಗಿ ಕೆಲಸ ಮಾಡಿ, ಆಮೇಲೆ ಇಂಡಿಪೆಂಡೆಂಟ್ ಆಗಿ ಸ್ಟಾರ್ಟ್ ಮಾಡಿ ಅವ್ರಿಗೆ ಅರ್ಥ ಆಯ್ತು ಅದು ಏನ್ ಕಷ್ಟ ಆಗ್ತದ ಅಲ್ಲಿ ಅಂತ ಹೇಳಂತ. ನಮ್ ಫೀಲ್ಡ್ ಒಳಗ್ ಹೆಂಗಾಗುತ್ತ ಅಂತಂದ್ರ ಜನ್ರು ಎಲ್ಲ ಏನಂತಾರ, ಏ ಅವ್ರ ಅಡ್ವೊಕೇಟ್ ಅದಾರ, ಅವ್ರಿಗೆಲ್ಲ ಮನಾರ್ ರೊಕ್ಕ ಬರ್ತದ, ಅನಾಹುತ್ ರೊಕ್ಕ ಬರ್ತದ, ಅವ್ರೇನ್ ಹರಾಮ್ ತಿಂತಾರ ಅಂತ ಹೇಳಿ ಹಿಂಗಂತಾರ. ಬಟ್ ಯಾವಾಗೂ ನಮ್ದು ಆ ಫೀಲ್ಡ್ ಒಳಗ್ ಇದ್ದವರಿಗೆ ಮಾತ್ರ ಅದ್ರ ಸತ್ಯ ಗೊತ್ತಿರ್ತೈತಿ. ನಮ್ ಫೀಲ್ಡ್ ಒಳಗ್ ಒಂದ್ ಐವತ್ ರೂಪಾಯಿ ಹುಟ್ಬೇಕು ಅಂತಂದ್ರ ನಾವು ಎಷ್ಟ್ ಎಫರ್ಟ್ ಹಾಕ್ಬೇಕು ಅನ್ನೋದು ನಮಗ್ ಗೊತ್ತಿರ್ತೈತಿ. ನಾನ್ ಅನ್ಭವಿಸಿರ್ತಕ್ಕಂಥ ಕಷ್ಟ ನನ್ ಮಗಳಿಗೆ ಬರ್ಬಾರ್ದು ಅನ್ನೋ ಒಂದ್ ಕಾರಣಕ್ಕ ಅವ್ರು ನನಗ್ ಮೊದ್ಲಿಂದಾನು ಈ ಫೀಲ್ಡ್ ಬೇಡ, ಈ ಫೀಲ್ಡ್ ಬೇಡ, ಈ ಫೀಲ್ಡ್ ಬೇಡ ಅಂತಿದ್ರು. ರೂರಲ್ ಏರಿಯಾ ಒಳಗ ವಿ ಬಿ ಸಿ high school ಅಂತಕ್ಕಂಥ ಒಂದ್ ಕನ್ನಡ ಮೀಡಿಯಂ ಸ್ಕೂಲ್ದೊಳಗ್ ಕಲ್ತಿದ್ದು ನಾ. ಆಮೇಲೆ ಸೆಕೆಂಡ್ ಪಿ ಯುಕ ನಾನು ತಗೊಂಡಿದ್ದು ಸೈನ್ಸು. ಫಸ್ಟ್ ಪಿ ಯು ಮತ್ತೆ ಸೆಕೆಂಡ್ ಪಿ ಯು ನಾನು ಸೈನ್ಸ್ ಮಾಡಿದ್ದು. ಅಲ್ಲಿ ಎಲ್ರಿಗೂ ಒಂದು ಮಿಸ್ಕನ್ಸೆಪ್ಷನ್ ಇರ್ತದ, ಈಗ ನಾವು ಕನ್ನಡ ಮೀಡಿಯಂ ಒಳಗೆ ಕಲ್ತಿದ್ವಿ ಅಂದ್ರೆ ನಮ್ಗೆ ಇಂಗ್ಲೀಷ್ ಬರೋದಿಲ್ಲ, ನಮ್ಗೆ ಯಾರು ಸಾಧನೆ ಮಾಡಕ್ ಆಗೋದೇ ಇಲ್ಲ, ಯಾವಾಗ್ಲೂ ಸಾಧನೆ ಅಂತಂದ್ರ ಇಂಗ್ಲೀಷ್ ಮೀಡಿಯಮ್ದೊಳಗ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ರೆ ಮಾತ್ರ ಸಾಧನೆ ಮಾಡಕ್ ಆಗ್ತೈತಿ ಅನ್ನೋದೊಂದ ಮಿಸ್ಕನ್ಸೆಪ್ಷನ್ ಇರ್ತೈತಿ ಭಾಳ. ಆದ್ರ ನನಗನ್ಸಿದ್ದು ನಾವು ಎಷ್ಟು ಎಫರ್ಟ್ ಹಾಕ್ತಿವಿ ಮತ್ತ ನಮ್ ಹಾರ್ಡ್ ವರ್ಕ್ ಎಷ್ಟ್ ಇರ್ತೈತಿ ಮತ್ ನಾವ್ ಅದನ್ನ ಎಷ್ಟು ಕಂಟಿನ್ಯೂ ಆಗಿ ನಾವ್ ಅದನ್ನ ಬೆನ್ ಹತ್ತತೀವಿ ಅನ್ನೋದ್ರ ಮೇಲೆ ನಾವು ಗುರಿ ಸಾಧಿಸ್ತೀವೋ ಇಲ್ಲೋ ಅನ್ನೋದ ನಿರ್ಧಾರ ಆಗಿರ್ತೈತಿ. ನಾನ್ ಕನ್ನಡ ಮೀಡಿಯಂ ಒಳಗ್ ಕಲ್ತ್ರುನುವೆ ನಾನು ಸೆಕೆಂಡ್ ಪಿ ಯು ತಗೊಂಡಿದ್ದು ಸೈನ್ಸ್, ಅಲ್ಲೆಲ್ಲ ಇಂಗ್ಲೀಷ್ ಒಳಗ್ ಟೀಚ್ ಮಾಡ್ತಿದ್ರು, ನನ್ಗೂ ಅರ್ಥ ಆಗ್ತಾ ಇರ್ಲಿಲ್ಲ ಫಸ್ಟ್. ಆಮೇಲೆ ಒಂದ್ ವಾರ ನಾನ್ ಸುಮ್ನೆ ಕ್ಲಾಸ್ ಒಳಗ್ ಹಂಗ ಹೋಗಿ ಹಂಗ ಕುಂತ್ಕೊಂಡ್ ಬಿಡ್ತಿದ್ದೆ, ನನ್ಗ ಅವ್ರ ಏನ್ ಹೇಳ್ಲಿಕತ್ತಾರ ಅಂತಾನೆ ಅರ್ಥ ಆಗ್ತಿದ್ದಿದ್ದಿಲ್ಲ. ಮತ್ ಇನ್ ಟೀಚರ್ಸ್ ಎಲ್ಲಾದ್ರೂ ಹಿಂಗ್ ನೋಡದ್ನಂದ್ರ ಎಫ್ ಸಿ ಎಲ್ ಕ್ವಶನ್ ಕೇಳ್ತಾರ ಅಂತ ಹೇಳಿ ತಲೆ ಕೆಳಗೆ ಹಾಕೊಂಡ್ ಕೂಡ್ತಿದ್ದೆ. ಬಟ್ ಯಾವಾಗ ನಾನು ಎಫರ್ಟ್ ಹಾಕಾಕ್ ಸ್ಟಾರ್ಟ್ ಮಾಡ್ದೆ ಅವಾಗ ನನ್ಗೆ ಇಂಗ್ಲೀಷ್ ಈಸಿ ಆಕೊಂತ ಬಂತ. ಇವತ್ತಿನ ಮಟ್ಟಿಗೆ ನಂದು ಇಂಗ್ಲೀಷ್ ಎಷ್ಟು ಫ್ಲೂಯೆಂಟ್ ಆಗೈತಿ ಅಂತಂದ್ರ ಜನ ನಾ ಕನ್ನಡ ಮೀಡಿಯಂ ಅಂತ ಹೇಳಿದ್ರ ಕನ್ಫರ್ಮೇಶನ್ಗೆ ನಮ್ಮ ಅಮ್ಮಂಗ್ ಕಾಲ್ ಮಾಡಿ ಕೇಳ್ತಾರ, ನಾನ್ ಕನ್ನಡ ಮೀಡಿಯಮ ಅಥವಾ ಇಂಗ್ಲೀಷ್ ಮೀಡಿಯಮ ಅಂತ ಹೇಳಿ. ಅದು ನಮ್ದು ಎಫರ್ಟ್ ಮ್ಯಾಗ ನಿರ್ಧಾರ ಆಗಿರ್ತೈತೆ ಹೊರತು ಅದು ಇಂಗ್ಲೀಷು ಕನ್ನಡ ಮೀಡಿಯಂದೊಳಗೋ ಇದು ಸಾಧನೆಗೆ ಏನ್ ಸಂಬಂಧ ಇರೋದಿಲ್ಲ. ಆಮೇಲೆ ನಾನು ಸೆಕೆಂಡ್ ಪಿ ಯು ಮಾ ಸೆಕೆಂಡ್ ಪಿ ಯುದೊಳಗ ನಾ ಆಕ್ಚುಲಿ ಫೇಲ್ ಆಗಿದ್ದೆ ಸೆಕೆಂಡ್ ಪಿ ಯು ಸೈನ್ಸ್ ಒಳಗ.
ಆ ಎಲ್ರಿಗೂನು ಈಗ ಕಾಮನ್ ಆಗಿ ನಾವು ಕೇಳೋದೇನಂತಂದ್ರ ಟೆಂತು ಮತ್ತೆ ಸೆಕೆಂಡ್ ಪಿ ಯು ಬೇಸ್ ಇದ್ದಂಗ, ಇವೆರಡದ್ರೊಳಗೆ ಏನಾದ್ರು ನೀವು ಫೇಲ್ ಆದ್ರಿ ಅಂತಂದ್ರ ನಿಮ್ ಮುಂದ್ ಲೈಫೇ ಇರೋದಿಲ್ಲ. ಮತ್ತೆ ಇವೆರಡಕ್ಕೂ ಹುಡುಗರ ಮ್ಯಾಗ ಎಷ್ಟು ಪ್ರೆಷರ್ ಬಂದ್ಬಿಡ್ತೈತಿ ನಮ್ ಮ್ಯಾಗ ಅಂತಂದ್ರ, ಇವು ಎರಡದ್ರೊಳಗು ನಾವು ಫೇಲ್ ಆಗೋದೆಲ್ಲ ಸೈಡಿಗೆ ಆಯ್ತು, ನಾವು ಬರೀ ಕಮ್ಮಿ ಮಾರ್ಕ್ಸ್ ತಗೊಂಡ್ರೇನೆ ನಮ್ಗೆ ಮುಂದ್ ಲೈಫ್ ಇಲ್ಲ ಅನ್ನೋ ಲೆಕ್ಕಕ್ಕ ನಾವು ಪ್ರೆಷರ್ ತಗೊಂಡ್ಬಿಡ್ತೀವಿ ನಮ್ಮ ಮ್ಯಾಗ. ಇವತ್ತಿನ ಮಟ್ಟಿಗೆ ನಾ ಇಷ್ಟೆಲ್ಲ ಸಾಧನೆ ಮಾಡಿ, ಇಷ್ಟೆಲ್ಲ ತಾಲೂಕಿನ ಜನ ಬಂದು ನನಗ್ ಸನ್ಮಾನ ಮಾಡಿ, ನಮ್ಮ ಅಪ್ಪ ಅಮ್ಮನ ಕಣ್ಣೊಳಗೆ ಎಷ್ಟು ಖುಷಿ ಐತಿ.
ಶ್ರೀಮತಿ ಐಶ್ವರ್ಯ ಅವರು ತಮ್ಮ ಗುಡದಿನ್ನಿ ಪರಿವಾರಕ್ಕೆ ಮಾತ್ರವಲ್ಲದೆ ನಮ್ಮ ಮುದ್ದೇಬಿಹಾಳ್ ನಗರಕ್ಕೂ ಅವರು ಕೀರ್ತಿಯನ್ನ ತಂದಿದ್ದಾರೆ. ಅವರಿಗೆ ನಮ್ಮ ಮುದ್ದೇಬಿಹಾಳ್ ನಾಗರಿಕರ ಪರವಾಗಿ ಮತ್ತು ನಮ್ಮ ನಯನ ಭಾರ್ಗವ ವೀಕ್ಷಕ ಪ್ರಭುಗಳ ಪರವಾಗಿ ಅಭಿನಂದನೆಗಳು. ನಿಮ್ಮ ಸಾಧನೆಗೆ ನಮ್ಮ ಪ್ರಣಾಮಗಳು.